ನಮ್ಮ ಕತೆಗಳು ಭಾಳ ಚಂದ ರೀ. ಎಂಥ ಕತೆ? ಅಯ್ಯ, ನಮ್ಮಪ್ಪ ಚಹಾ ಕುಡಿತಾನ ಅಂದಂತವ. ಚಹಾ ಕುಡಿತಾನು? ಚಹಾ ಹೆಂಗೆ ಕುಡಿತಾನು? ಏ, ಬಿಸ್ಕಿಟ್ ಎತ್ಕೊಂಡು ತಿಂತಾನು ಚಾನ ಅಂದಂತವ. ಹುಡುಗಂದ, ನಮ್ಮಪ್ಪ ಚಹಾ ಹಿಂಗೆ ಕುಡಿತಾನೆ. ಹೆಂಗ? ಹಿಂಗೆ ಕುಡಿತಾನ. ನಿಮ್ಮಪ್ಪ ಹಿಂಗೆ ಕುಡಿತಾನ, ನಮ್ಮಪ್ಪ ಹಿಂಗೆ ತೊಗೊಂಡು ಗಟ್ಟನ ಹಾಕೊಂಡ್ಬಿಡ್ತಾನ ಅಂದಂತವ. ಇನ್ನೊಂದು ಹುಡುಗ ಸುಮ್ಮನೆ ಕುಂದ್ರಲಿಲ್ಲ. ನಿಮ್ಮಪ್ಪ ಹಿಂಗೆ ಕುಡಿಬೋದು, ನಿಮ್ಮಪ್ಪ ಘಟ್ಟನ ಕುಡಿಬೋದು, ನಮ್ಮಪ್ಪ ಹೆಂಗೆ ಕುಡಿತಾನೆ ಗೊತ್ತದನ? ಹೆಂಗ? ಏನಿಲ್ಲ, ಚಾಪತ್ತಿ, ಸಕ್ರಿ, ಹಾಲ ಎಲ್ಲ ಬಾಯಾಗ ಹಾಕೊಂಡು ಗ್ಯಾಸಿನ ಮೇಲೆ ಕುಂತು ಬಿಡ್ತಾನ ಅಂದಂತವ. ಎಲ್ಲಿ ಹೋಯ್ತು ನಮ್ಮ ಮಕ್ಕಳು ನಮ್ಮ ಹಣೆ ಬರಕ್ಕ? ಒಮ್ಮೆ ಅನಾಹುತಕ್ಕೆ ಸೇರಿಸಿಡ್ತವ್ರೆ ಅವು ಮಕ್ಕಳು. ಈಗ ಹೇಳ್ತಿರ್ತಾರೆ, ಕೇಳಿರನ ಮಕ್ಕಳು, ಏ ನಿಮ್ಮ ಮಮ್ಮಿಗೆ ಹೆದರ್ತೀವೋ ಏನು ಪಪ್ಪಾಗೆ ಹೆದರ್ತೀವೋ ಅಂತ ಕೇಳಿದ್ರಂತೆ ಶಾಲೆ ಮೇಷ್ಟ್ರು. ಮೇಷ್ಟ್ರು ಹುಡುಗ, ಸರ ನಾನು ಮಾತ್ರ ನಮ್ಮ ಮಮ್ಮಿಗೆ ಹೆದರ್ತೀನಿ ರೀ. ಯಾಕೋ ನಿಮ್ಮ ಪಪ್ಪಾಗೆ ಹೆದರಲ್ಲ? ಇಲ್ರಿ. ಯಾಕ? ನಮ್ಮ ಪಪ್ಪಾನು ಸಾವಿರ ಕುದುರೆ ಸರ್ದಾರ ಆದ್ರೂ ಹೆಂಡತಿ ಮುಂದೆ ಪಿಂಜಾರ ಅಂತ. ಇವು ನಮ್ಮ ಮಕ್ಕಳ ಬದುಕ್ರಿ, ಇದು ನಮ್ಮ ಮಕ್ಕಳ ಬದುಕು. ಮಹಾತ್ಮರಾಗಬೇಕಾದರೆ, ತ್ಯಾಗಿಗಳಾಗಬೇಕಾದರೆ ಎಂತೆಂಥವರಿ, ಎಂತೆಂಥವರು. ಬೆಸ್ತರನ ಮಗ, ಮೀನು ಹಿಡಿಯುವವನ ಮಗ ಏನ್ರಿ, ದಿನಾಲು ಸೈಕಲ್ ತುಳಿದು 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 ಮನೆ ಮನೆಗೆ ಮನೆಗೆ ಏನ್ ಹಾಕ್ತಿದ್ದ? ಪೇಪರ್ ಹಾಕ್ತಿದ್ದ, ಪೇಪರ್ ಹಾಕ್ತಿದ್ದ. ಆತ ಅಣು ವಿಜ್ಞಾನಿ, ಈ ದೇಶದ ಪ್ರತಿಷ್ಠಿತ ಹುದ್ದೆಯಾಗಿರುವಂತ, ಈ ದೇಶದ ಪ್ರಥಮ ಪ್ರಜೆಯಾಗಿರುವಂತ ರಾಷ್ಟ್ರಪತಿ ಹುದ್ದೆಗೂ ಸಹಿತ ಏರಿದರು. ಯಾರು? ಯಾರು? APJ Abdul Kalam. ಒಮ್ಮೆ ಸಲಾಮ್ ಮಾಡ್ಬೇಕಲ್ಲ ಅವ್ರಿಗೆಲ್ಲ. ನೋಡಿ ಎಂಥದ್ರಿ ಅವರು. ಹಿಂಗ ಕಂಡು ಹಿಡಿತಿದ್ರು ಅವರು ವಿಜ್ಞಾನದೊಳಗೆ ಒಂದೊಂದು ಆವಿಷ್ಕಾರಗಳನ್ನು ಕಂಡು ಹಿಡಿತಾ ಇರಬೇಕಾದ್ರೆ ಅವ್ರ ಅಣ್ಣ ಕನ್ಯೆ ನೋಡಿಡ್ತಿದ್ದಂತ್ರಿ ಅಬ್ದುಲ್ ಕಲಾಂ ಅವ್ರಿಗೆ. ಮತ್ತು ಕನ್ಯೆ ನೋಡಿನಪ್ಪ, ಭಾಳ ಚಂದದ ಕಣ್ಣಿ ಮೂಗಿಲೆ, ಮತ್ತು ನೀ ಮದುವೆ ಅಣ್ಣ ಒಂದು ಸ್ವಲ್ಪ ಇದು ಒಂದು ಭಾಳ ಭಾಳ ಚಲೋ ಅದ, ಅದನ್ನು ಸ್ವಲ್ಪ ಆವಿಷ್ಕಾರವನ್ನು ಮುಂದುವರಿಸಿ ಅದನ್ನು ಕಂಡು ಹಿಡಿದು ಆಮೇಲೆ ಮದುವೆ ಆಯ್ತಂತ. ವಾಪಸ್ ಅವ್ರು ಕಂಡು ಹಿಡಿದು ವಾಪಸ್ ಬಂದು, ಅಣ್ಣ ಮತ್ತು ಕನ್ಯೆ ನೋಡಿದ್ದಂತಲ್ಲ ಅದು ಮತ್ತು ಮದುವೆ, ಅಯ್ಯ ಅಲ್ಲಿ ನಾಲ್ಕು ಮಕ್ಕಳು ಹಡ್ದಪ್ಪ ಆಕೆ ಅಂತಿದ್ದಂತ ಅವ್ರ ಅಣ್ಣ. ಸಾಧನೆ ಮಾಡೋದ್ರೊಳಗನ ಮದುವೆ ಮರ್ತಿದ್ರು, ನಾವು ಮದುವೆ ಒಳಗನ ಸಾಧನೆ ಮರ್ತು ಬಿಟ್ಟೇವಿ ಏನ್ರಿ. ಎಂಥವ್ರಿ ಅಬ್ದುಲ್ ಕಲಾಂಜಿ ಎಂಥವ್ರು.
ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಒಮ್ಮೆ ಧರ್ಮಸ್ಥಳ ಕರೆಸಿದ್ರಂತವರನ್ನು. ಎಲ್ಲ ಕ್ಷೇತ್ರ ಹಿಂಗೆ ದರ್ಶನ ಮುಗಿಸ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ವಿಮಾನ ಒಂದು ತಾಸು ವಿಳಂಬವಾಗಿ ಬರುತ್ತದೆ ಅಂತ ಗೊತ್ತಾಯ್ತಂತೆ. ಅವಾಗ ಅಬ್ದುಲ್ ಕಲಾಂಜಿಯವರು ಅಂದರು, ನೋಡಿ, ಒಂದು ತಾಸು ಸಮಯವನ್ನ ವ್ಯರ್ಥ ಮಾಡೋದಕ್ಕಿಂತ ಎಲ್ಲ ಶಾಲಾ ಮಕ್ಕಳನ್ನ ಕರೆಸಿ ಅವರಿಗೊಂದೇನಾದರೂ ಉಪನ್ಯಾಸವನ್ನು ಕೊಡ್ತೀನಿ ಅಂತ ತಿಳ್ಕೊಂಡು ಒಂದು 45 ನಿಮಿಷ ಉಪನ್ಯಾಸವನ್ನು ಕೊಟ್ಟು ಶಾಲಾ ಮಕ್ಕಳಲ್ಲಿ ಧೈರ್ಯವನ್ನ, ಸ್ಥೈರ್ಯವನ್ನ, ಆತ್ಮಬಲವನ್ನು ತುಂಬಿದವರು ಯಾರು ಅಂದ್ರೆ ಅದು ಅಬ್ದುಲ್ ಕಲಾಂಜಿಯವರು. ನಮ್ಮ ಶರಣ ತತ್ವ ಸಿದ್ಧಾಂತ ಪ್ರಸಾದದ ಘನಮಹಿಮೆಯನ್ನು ಬರೀತಾರೆ. ಅವಿರಳ ಜ್ಞಾನಿ, ಅನುಪಮ ಚರಿತ, ಕರ್ಣ ಹಸಿಗೆಯನ್ನು ನೀಡಿದಂಥ ಚನ್ನಬಸವಣ್ಣನವರು ಪ್ರಸಾದದ ಮಹತಿಯನ್ನು ಬರೀತಾರೆ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವೆಂಬುದು ನೀವು ಕೇಳಿರಿ. ಶುದ್ಧ ಪ್ರಸಾದ ಗುರುಮುಖದಿಂದ ಬಂದದ್ದು, ಸಿದ್ಧ ಪ್ರಸಾದ ಲಿಂಗಮುಖದಿಂದ ಬಂದದ್ದು, ಪ್ರಸಿದ್ಧ ಪ್ರಸಾದ ಜಂಗಮ ಮುಖದಿಂದ ಬಂದದ್ದು. ಇದರೊಳಗೆ ಆವುದು ಘನವೆಂಬೆ ಆವುದು ಕಿರಿದಂಬೆ, ಘನಕ್ಕೆ ಘನ ಮನಕ್ಕೆ ಮನ, ಕೂಡಲ ಚನ್ನ ಸಂಗಮ ದೇವ ಅಂತ ಬರದು. ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ. ಪ್ರಸಾದ ಯಾವುದೇ ಇರೋಲ್ಲಕ್ಕ ಸ್ವೀಕಾರ ಮಾಡುವಾಗ ಮನಸ್ಸು ಪ್ರಸನ್ನವಾಗಿರಬೇಕು. ಇಲ್ಲೇ ಜೇವರಿಗೆ ಷಣ್ಮುಖ ಶಿವಯೋಗಿಗಳು ಬಹಳ ಅದ್ಭುತ ವಚನ ಬರೀತಾರೆ. ಗುರುವಿನಲ್ಲಿ ಗುಣವನರಸಿದಡೆ ಒಂದನೆಯ ಪಾತಕ, ಲಿಂಗದಲ್ಲಿ ಶಿಲೆಯ ನರಸಿದಡೆ ಎರಡನೆಯ ಪಾತಕ, ಜಂಗಮದಲ್ಲಿ ಸೂತಕವನರಸಿದಡೆ ಮೂರನೆಯ ಪಾತಕ, ಜಂಗಮದಲ್ಲಿ ಕುಲವನರಸಿದಡೆ ಮೂರನೆಯ ಪಾತಕ, ಪಾದೋದಕದಲ್ಲಿ ಸೂತಕವನರಸಿದಡೆ ನಾಲ್ಕನೆಯ ಪಾತಕ, ಪ್ರಸಾದದಲ್ಲಿ ರುಚಿಯ ನರಸಿದಡೆ ಐದನೆಯ ಪಾತಕ. ಇಂತಿ ಪಂಚ ಮಹಾಪಾತಕರನ್ನ ಎನಗೊಮ್ಮೆ ತೋರದಿರಾ ಅಖಂಡೇಶ್ವರ ಅಂದ್ರು. ಪ್ರಸಾದ ಅದು ಯಾವುದೇ ಇರೋಲ್ಲಕ್ಕಮ್ಮ, ಅದನ್ನು ಸ್ವೀಕಾರ ಮಾಡು. ಇವತ್ತ ಮಹಾಮಠದ ಅಂಗಳದೊಳಗ ಅಲ್ಲಿ ನಮ್ಮ ತಾಯಿಂದಿರು ಬಹಳಷ್ಟು ಮಂದಿ ಪ್ರಸಾದವನ್ನು ತಯಾರು ಮಾಡ್ತಾ ಇದ್ದಾರೆ. ನೀವು ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾದ್ರೆ ಒಂದು ಅಗಳು ಸಹಿತ ಕೆಳಗೆ ಬೀಳಲಾರ್ದಂಗೆ ಸ್ವೀಕಾರ ಮಾಡಬೇಕು. ಯಾಕೆಂದ್ರೆ ಅನ್ನದ ಕಣ ಯಾವುದ್ರಿ? ಅನ್ನದ ಕಣ ಈ ಆನಂದದ ಕ್ಷಣ. ಇದು ಯಾವ ಕ್ಷಣ ಇದು? ಒಳಗೆ ಯಾವ್ದು ನಡೆದದ್ರಿ? ಅನ್ನದ ಕಣ, ಆನಂದದ ಕ್ಷಣ. ಪ್ರತಿ ಕ್ಷಣ ಇದು ಸಿಗೋದಿಲ್ರಿ. ಈ ಕ್ಷಣ ಸಿಕ್ಕಾಗ ಇದನ್ನ ಸಾರ್ಥಕತೆಯನ್ನು ಮಾಡಿಕೊಳ್ಬೇಕಲ್ಲ. ಅದಕ್ಕೆ ಪ್ರಸಾದ ಪ್ರಸಾದ ಪ್ರಸನ್ನ ಭಾವದಿಂದ ಸ್ವೀಕಾರ ಮಾಡಬೇಕು. ಮತ್ತೆ ನೆನಪಿಟ್ಟುಕೊಡ್ರಿ, ಯಾರಿಗೆ ಯಾರಿಗೆ ಪುಣ್ಯ ಅನ್ನೋದೇನೈತಲ್ಲ, ಜರೂರತ್ ಭಾಳ ಗಟ್ಟಿ ಇರ್ತದಲ್ಲ ಪುಣ್ಯ, ಅವರಿಗೆ ಮಾತ್ರ ಫಕೀರೇಶ್ವರನ ಪ್ರಸಾದ ಸಿಗ್ತದನ್ನು ತಾವೆಲ್ಲ ನೆನಪಿಟ್ಟುಕೊಳ್ಬೇಕಷ್ಟೇ. ಪ್ರಸಾದ, ಈ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾದರೆ ನೀವೆಲ್ಲ ಎಲ್ಲ ಸ್ವಲ್ಪ ಈ ಕಡೆ ಗಮನ ಕೊಟ್ಟು ಕೇಳಿ. ನೀವೆಲ್ಲ ಶಾಲೆಯಾಗ ಉಣ್ಣೋರು ಏನ್ರಿ, ಮನ್ಯಾಗ ಉಣ್ಲಿ, ಏನೇ ಉಣ್ಲಿ, ಒಂದು ಒಂದು ಅಗಳು ಸಹಿತ ಕೆಳಗೆ ಬೀಳಲಾರ್ದಂಗೆ ಊಟ ಮಾಡಿ ಪ್ರಸಾದ ಮಾಡಬೇಕು. ಯಾಕಂದ್ರೆ ಒಂದು ಭತ್ತ ತೆನೆ ಹೊತ್ತು ಅದು ಅನ್ನವಾಗಬೇಕಾದ್ರೆ ಒಬ್ಬ ರೈತನ ಪರಿಶ್ರಮ ಎಷ್ಟದೈತಿ ನೋಡಿ. ಆತನ ಶ್ರಮದ ಬೆವರಿನ ಹನಿ ಅದು ಒಂದು ಬೆತ್ತದ ಒಂದು ಭತ್ತ. ಹಾಗಾಗಿ ಒಂದು ಅಗಳು ಸಹಿತ ಕೆಡಿಸಲಾರ್ದಂಗೆ ನಾವೆಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಅದನ್ನ ಹೆಂಗೆ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರೆ ನಾವು ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ನಮ್ಮ ಪರಿಶ್ರಮದ ಬೆವರಿನ ಹನಿಯೇ ಆಗಿರಬೇಕು. ನಮ್ಮ ದೇಶದೊಳಗೆ ಹುಟ್ಟಿದಂಥ ವಿನೋದ ಭಾವಿಜಿಯವರಂತಾರೆ, ನೀನು ಉಣ್ಣುವಂಥ ಅನ್ನದ ತಟ್ಟೆಯನ್ನು ನಿನ್ನ ಮುಂದಿಟ್ಟಾಗ ಅನ್ನ ಒಮ್ಮೆ ನೋಡು, ನಿನ್ನೊಮ್ಮೆ ನೀ ಕೇಳು. ಏನಂತ? ಈ ಅನ್ನ ನೀನು ದುಡಿದದ್ದೋ ಪರರು ದುಡಿದದ್ದೋ ಅನ್ನೋದನ್ನು ತುತ್ತಿಗೊಮ್ಮೆ ವಿಚಾರ ಮಾಡಿ ನೋಡಿ ಆ ಊಟ ಸಾರ್ಥಕವಾದೀತು ಅಂತ. ಬೆವರು ಸುರಿಸಿ ಬೆವರು ಸುರಿಸಿ ದುಡಿದು ಉಣ್ಣಿರೋ. ಈಗ ಹಂಗಲ್ರಿ, ಉಣ್ಣುವಾಗ ಬೆವರು ಸುರಿಸೋ ಮಂದಿ ಭಾಳ ಆಗಿಬಿಟ್ಟೈತೆ ಅಷ್ಟ. ಮಂದಿ ಕೊಂದುದದ ತಿಂದು ಬದುಕಲೊಪ್ಪದು ಹುಲಿಯು, ತಿಂದುಳಿದ ಎಂಜಲವ ತಿಂದು ಬದುಕುವುದು ಹಂದಿ, ಬದುಕಿದರೆ ಬದುಕೊಂದು ದಿನ ಹೆಬ್ಬುಲಿಯಂತೆ ಹಂದಿಯಾಗಿ ಬದುಕಬೇಡ ಮರುಳ ಸಿದ್ಧ. ಪ್ರಸಾದ ಬರ್ತದಲ್ಲೇವ, ಅದು ಸಾವಿರ ಸಾವಿರ ಮಂದಿಯ ಪರಿಶ್ರಮದ ಬೆವರಿನ ಹನಿ ಇರ್ತದೆ. ಅದಕ್ಕೆ ತಾವೆಲ್ಲ ಮಹಾಮಠದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡೋದಾಗಲಿ, ಮನೆಯಲ್ಲಿ ಸ್ವೀಕಾರ ಮಾಡೋದಾಗಲಿ, ಅದು ಎಲ್ಲೇ ಸ್ವೀಕಾರ ಮಾಡೋದಾಗಲಿ, ಅದು ಪ್ರಸನ್ನ ಭಾವದಿಂದ ಸ್ವೀಕಾರ ಮಾಡಬೇಕು ಅನ್ನೋದನ್ನು ತಾವೆಲ್ಲ ಮನಗಾಣಬೇಕು. ಈ ಮಾತು ಸ್ವಲ್ಪ ಗಮನ ಇಟ್ಟು ಕೇಳಿ. ನಿಮ್ಮ ಮನೆ ಮುಂದ ಭಿಕ್ಷುಕ ಬಂದಿರ್ತಾರೆ. ಆ ಭಿಕ್ಷುಕ ಓಂ ಭವತಿ ಭಿಕ್ಷಾಂದೇಹಿ ಅಂತ ಬೇಡ್ತಾನೆ. ನೀವು ಆ ಭಿಕ್ಷುಕನು ಒಳಗೆ ಕರೆಸಿ ಸೋಫಾ ಮೇಲೆ ಕುಂದ್ರಿಸಿ, ಯಪ್ಪ ಬಿಸಿ ಹೋಳಿಗೆ ಮಾಡ್ಲೋ, ಮೀಸಲು ತುಪ್ಪ ಇಟ್ಟಿನಿ, ಮೀಸಲು ತುಪ್ಪ ನೀಡಲಿ ಅಂತ ಭಿಕ್ಷುಕಗ ಹೇಳಿ ನೋಡೋಣ. ಭಿಕ್ಷುಕ ನಿಮ್ಗೆ ಗೇಟ್ ಮುಟ್ಟಿದ್ರೆ ಏನಂತೀರಿ?
ಏ ದೂರ ಸರಿ ದೂರ ಸರಿ, ಗೇಟ್ ಮುಟ್ಟಬೇಡ ಅಂತೀರಿ, ಹೌದ್ರಿ? ಆ ಭಿಕ್ಷುಕ ಬಂದಾಗ ನೀವೇನು ಮಾಡ್ತೀರಿ ಅಂದ್ರೆ, ನೀವು ಕೆಳಗ ನಿಂತು ಅವ ಕೆಳಗ ನಿಂತವನನ್ನ ನೀವು ಮೇಲೆ ನಿಂತು ಆ ಭಿಕ್ಷುಕನಿಗೆ ಹಿಂಗೆ ನೀಡ್ತೀರಿ. ಭಿಕ್ಷುಕನ ಕೈ ಕೆಳಗಿರ್ತದೆ, ನಿಮ್ಮ ಕೈ ಮ್ಯಾಲಿರ್ತದೆ. ಯಾಕೆ ಹಂಗೆ ಮಾಡಿದ ಭಿಕ್ಷುಕಗನೆಂದ್ರೆ, ಆ ಭಿಕ್ಷುಕ ಬೇಡಿದ್ದು ತನ್ನ ಹೊಟ್ಟೆಗಾಗಿ. ಯಾರು ತನ್ನ ಹೊಟ್ಟೆಗಾಗಿ ಜಗತ್ತಿನೊಳಗೆ ಬೇಡ್ತಾರೆ ಅವರನ್ನ ಕೆಳಗೆ ನಿಲ್ಲಿಸ್ತೀವಿ. ಸಮಾಜದ ಹೊಟ್ಟೆಗಾಗಿ ಬೇಡುವಂತ ಗುರುಗಳನ್ನ ಮನೆ ಕರೆಸಿ ಮೇಲೆ ಕುಂದರಿಸಿ, ಯಪ್ಪ ನಮ್ಮದೇನೈತಪ್ಪ ನೀವು ತಗೊಳ್ರಿ ಅಂತ ಬೇಡೋದು ಕೊಡ್ತೀವಲ್ಲ, ಇದು ನಿಜವಾದ ಗುರುವಿಗೆ ಕೊಟ್ಟಂತ ಭಕ್ತಿಯ ಕಾಣಿಕೆಯನ್ನು ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಇದು ಗುರುವಿಗೆ ಕೊಡಬೇಕು. ಗುರು ಸೇವಾ ಸಿಗೋದು ಬಹಳ ದುರ್ಲಭ, ಸಿಕ್ಕರೆ ಬಹು ಲಾಭ. ಇಂಥ ಒಂದು ಸೇವಾ ಮನೋಭಾವ ತಮ್ಮೆಲ್ಲರಲ್ಲಿ ಮನಗಾಣಬೇಕಾಗಿತ್ತು ಅಂದರೆ ಸಂಸ್ಕಾರ ಬಹಳ ಮುಖ್ಯ ರೀ. ಸಂಸ್ಕಾರ ಒಮ್ಮೆ ತಪ್ಪು ಬದುಕು ಅಂದರೆ ನೀವು ಎಷ್ಟು ರೊಕ್ಕ ಕೊಟ್ಟರು ಸಹಿತ ಅದು ಸಂಸ್ಕಾರ ಸಿಗೋದಿಲ್ಲರಿ ತಾಯಿ, ಸಂಸ್ಕಾರ ಸಿಗೋದಿಲ್ಲ. ಹಾಗಾಗಿ ಮಠಗಳು ಊರಲ್ಲಿ ಇರೋದು ಯಾಕ ಅಂತ ಕೇಳಿದ್ರೆ, ನಮ್ಮ ನಡೆನುಡಿಗಳು ವ್ಯತ್ಯಾಸವಾದಾಗ ನಮ್ಮ ನಡೆನುಡಿಗಳನ್ನು ತಿದ್ದಲಿಕ್ಕಾಗಿ ಊರಲ್ಲಿ ಒಂದು ಮಠ ಇರಬೇಕು. ನಾನು ನಿಮಗೆ ಮೊನ್ನೆ ಹೇಳಿದ್ದೇನೆ, ಏನ್ರಿ, ಊರಾಗ ಮಠ ಇರಬೇಕು, ಊರಾಗ ಚಲೋ ಗುಡಿ ಇರಬೇಕು, ಊರಾಗೊಬ್ರು ಪಂಚಾಂಗ ಹೇಳೋರು ಇರಬೇಕು, ಊರಾಗೊಬ್ರು RMP doctor ಇರಬೇಕು. ಇವು ನಾಲ್ಕು ಇದ್ದಂಥ ಒಂದು ಗ್ರಾಮ ಅಂದರೆ ಅದು ಶಹಾಪುರ ನಗರ ಅನ್ನೋ ತಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಇಲ್ಲಿ ಮಠಗಳೂ ಬಹಳ ಏನ್ರಿ, ಮಠಗಳು ಬಹಳ. ಇಂಥ ಒಂದು ಭವ್ಯ ಪರಂಪರೆಯ ಸಂಸ್ಕೃತಿಯಲ್ಲಿ ತಾವೆಲ್ಲ ಬೆಳೆದು ಅಧ್ಯಾತ್ಮ ಲೋಕದೊಳಗ ಹಣ್ಣಾದಂಥ ಒಂದು ಏನಾದರೂ ಜೀವಗಳಿದ್ದರೆ ಅದು ಶಹಾಪುರ ನಗರದ ಭಕ್ತರು ಅನ್ನೋದನ್ನ ನೆನಪಿಸ್ಕೊಂಡು ಒಂದು ಮಾತು ಹೇಳ್ತೀನಿ ಕೇಳಿ. ಯಾರೋ ಜಿಲೇಬಿ ಮಾಡಿಸಿದ್ರಂತ ಮದುವೆಗೆ. ಇದೊಂದು ಮಾತು ಹೇಳಿ ಕೈ ಬಿಟ್ಟು ಬಿಡ್ತೀನಿ, ಆಯ್ತು ನನ್ನ ಟೈಮ್ ಆತ್ರಿ, ಒಂದು ತಾಸು ಆತಲೆ. ಜಿಲೇಬಿ ಮಾಡಿಸಿದ್ರು, ಕಂಡಾಪಟ್ಟಿ ಜಿಲೇಬಿ ತಿಂದಂತ್ರಿ ಅವ. ಕಂಡಾಪಟ್ಟಿ ಅಂದ್ರೆ ಗೊತ್ತಾಗತ್ತಿಲ್ಲ, ಕಂಡಾಪಟ್ಟಿ ಸಿಕ್ಕಾಪಟ್ಟಿ ತಿಂದ ಅಂತ ತಿಳ್ಕೊರಟ. ಸಿಕ್ಕಾಪಟ್ಟಿ ಸಿಕ್ಕ ತಿಂದ, ಸಿಕ್ಕಂಗ ತಿಂದ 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 ತಿಂದು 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 ಮೂರ್ಛೆ ಹೋಗಿ ಬಿದ್ದೆವ. ದವಾಖಾನೆ ತಗೊಂಡು ಹೋದ್ರು ಶಾಪುರಾಗ. ಏನಾಗ್ಯದ ಅಂದ್ರು. ಏನಿಲ್ರಿ, ಜಿಲೇಬಿ ತಿಂದು ಬಿದ್ದುಬಿಟ್ಟನ್ರಿ. ಜಿಲೇಬಿ ಅಂದ್ರ ರಾಮಕೃಷ್ಣ ಪರಮಹಂಸರಿಗೆ ಬಹಳ ಪ್ರೀತಿ ಇದು ಜಿಲೇಬಿ ಅಂದ್ರೆ. ಅವ್ರು ಕೇಳಿದ್ರಂತ, ಯಪ್ಪ ಸ್ವಲ್ಪ ಏನಾದರೂ ಏ ಯಪ್ಪ ಇಲ್ಲೋಡು ಹೊಟ್ಟೆ ತುಂಬಿಟ್ಟತಿ, ಹೊಟ್ಟೆ ಬಿರಿಯಂಗ ಐತಪ್ಪ, ಒಂದು ಹನಿ ನೀರು ಹೋಗೋದಿಲ್ಲ ಅಂದ್ರಂತ. ಯಾರೋ ಒಬ್ಬ ಭಕ್ತ ಬಂದು ಯಾರೋ ಭಕ್ತ ಬಂದು, ಯಪ್ಪ ಜಿಲೇಬಿ ತಂದಿನ್ರಪ್ಪ, ಜಿಲೇಬಿ ತಗೊಳ್ರಿ ಅಂದ್ರೆ 4 ಜಿಲೇಬಿ ತಿಂದ್ರಂತ ರಾಮಕೃಷ್ಣ ಪರಮಹಂಸರು. ಶಿಷ್ಯ ಅಂದಂತ, ಅಲ್ರಿಪ್ಪ ಈಗರಂದ್ರಿ ಹೊಟ್ಟೆ ಬಿರಿಯಂಗಾಗೈತಿ, ಒಂದು ಏನು ನೀರು ಹೋಗಲ್ಲ ಅಂದ್ರಿ. ತಮ್ಮ ಹಂಗಲ್ಲದು, ಕಲ್ಕತ್ತ ನಗರದೊಳಗೆ ಎಲ್ಲರೂ ಅಡ್ಡಾಡ್ತಿರ್ತಾರೆ, ಎಲ್ಲರೂ ಅಡ್ಡಾಡ್ತಿರ್ತಾರೆ. ಅಕಸ್ಮಾತ್ ಪ್ರಧಾನಮಂತ್ರಿ ಬಂದ್ರೆ ಮಂತ್ರಿಗಳು ಸಚಿವರೆಲ್ಲ ಹಿಂಗೆ ಸರಿಬೇಕಲ್ಲ, ಹಂಗ ಈ ಜಿಲೇಬಿ ಅಂದ್ರೆ ಪ್ರಧಾನಮಂತ್ರಿ ಇದ್ದಂಗೆ ನೋಡಪ್ಪ ಅಂತಿದ್ರಂತವ್ರು. ಜಿಲೇಬಿ ಅಂದ್ರೆ ಏನ್ರಿ? ಪ್ರಧಾನಮಂತ್ರಿ. ಅವ್ರಿಗೆ ಪ್ರಧಾನಮಂತ್ರಿ ಇವತ್ತಿಂದ ತಿಂದು ದವಾಖಾನೆ ಹೋಗೇನ್ರಿ. ಡಾಕ್ಟರ್ ಕೇಳಿದ್ರು ಏನಾಗ್ಯದ್ರಿ? ಏನಿಲ್ರಿ, ಜಿಲೇಬಿ ತಿಂದಾನ. ಅವಾಗ ಕಣ್ಣು ಹಿಂಗೆ ಪಿಳಿ ಪಿಳಿ ಬಿಡ್ತಿದ್ದ. ಡಾಕ್ಟರ್ ಅಂದ್ರು, ಏನಿಲ್ಲ ತಮ್ಮ, ಈ ಒಂದೆರಡು ಗುಳಿಗೆ ನುಂಗಪ್ಪ, ನಿನಗೆ ಹೊಟ್ಟಿ ಏನು ತ್ರಾಸಾಗ್ಯದಲ್ಲ ಆರಾಮಾಕತಿ. ಅವಾಗ ಅವ ಏನಂತನ್ರಿ, ಬೆಡ್ ಮೇಲೆ ಮಲ್ಕೊಳಣ, 2 ಗುಳಿಗೆ ನುಂಗ್ಬೇಕ್ರಿ. ಹೌದು, ಆ 2 ಗುಳಿಗೆ ಒಳಗೆ ಹೋಗಂಗಿದ್ರೆ ಇನ್ನೊಂದೆರಡು ಜಿಲೇಬಿ ತಿಂತಿದ್ದೆ ಅಂದಂತ ಮಗ ಅವ. ತಾಯಿ ನೆನಪಿಟ್ಟುಕೊಳ್ಳಿ, ಅತಿಯಾದ ಪಾಠ, ಅತಿಯಾದ ಓಟ, ಅತಿಯಾದ ಕೂಟ ಅದು ನಮ್ಮ ಒಂದು ದಿವಸ ತಿಥಿ ಮಾಡ್ತದೆ. ಯಾವುದಕ್ಕೆ ಆಗಲಿ ಅತಿಯಾಗಿರಬಾರದು ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಮಕ್ಕಳೆಲ್ಲ ಬಂದಿದ್ದೀರಿ, ಈ ಭವ್ಯ ಭಾರತ ದೇಶದ ಭಾವಿ ಪ್ರಜೆಗಳು ತಾವೆಲ್ಲ. ದೇಶ ಕಟ್ಟುವಲ್ಲಿ ನಿಮ್ಮ ಶ್ರಮ ಬಹಳ ದೊಡ್ಡದದೆ ಏನ್ರಿ. ಏನೇ ಆಗಲಿ ವಿದ್ಯಾರ್ಥಿಗಳು ಉತ್ಸಾಹವನ್ನು ಕಳೆದುಕೊಳ್ಳಬಾಡಿ. ಏನೇ ಆಗಲಿ ಬದುಕಿನೊಳಗ ಸಾಧನೆ ಅನ್ನೋದು ಎಂದೂ ನಿಲ್ಬಾರದು, ನಿಲ್ಬಾರದು. ಅಂತ ಸಾಧನೆ ಈ ಮಹಾಮಠದ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅನ್ನೋದನ್ನು ಈ ಸುಸಂದರ್ಭದಲ್ಲಿ ತಿಳಿಸೋದ್ರ ಜೊತೆಗೆ ನೀವೆಲ್ಲ ಶಹಾಪುರ ನಗರದೊಳಗೆ ನೀವು ಅಭ್ಯಾಸ ಮಾಡಿದ್ದು ಹೆಂಗಾಗಿರಬೇಕಂದ್ರೆ ಒಬ್ಬೊಬ್ಬರು ಸಹಿತ ಒಂದೊಂದು ಪದವಿಗೇರಿ ಶಹಾಪುರದ ಕೀರ್ತಿಯನ್ನು ಇಡೀ ಭಾರತದ ಇತಿಹಾಸದ ಪುಟದೊಳಗೆ ತಾವೆಲ್ಲ ಬರೆಯಬೇಕು ಅಂತ ಜೋರಾಗಿ ಚಪ್ಪಾಳೆ ತಟ್ಟಿ ತಾವೆಲ್ಲ ಅಭಿನಂದಿಸಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸಿ.